ಸರ್, ಈ ದಿನ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿರವರ ಹುಟ್ಟುಹಬ್ಬ ಪ್ರಯುಕ್ತ ಇಡೀ 75 ವರ್ಷದ ಹುಟ್ಟುಹಬ್ಬ ಇಡೀ ದೇಶದಲ್ಲಿ ಇವತ್ತು ಎಲ್ಲ ಕಾರ್ಯಕರ್ತರು ಬಹಳ ಹುಮ್ಮಸ್ಸಿಂದ ಪಬ್ಲಿಕ್ ಸರ್ವಿಸನ್ನು ಮಾಡ್ತಾ ಇದ್ದಾರೆ. ಏನು ನಾವು ಇವತ್ತು ನಾವೇನು ಅನ್ಕೊಂಡಿದ್ವಿ, ಪ್ರತಿ ವಾರ್ಡಲ್ಲಿ ವಾರ್ಡ್ ಶಾ, ಪ್ರತಿ ಬೂತ್ ಶಾದಲ್ಲಿ ಇವತ್ತು ಎಲ್ಲ ಕಡೆ ಕೆಲಸವನ್ನು ಮಾಡ್ತಾರೆ. ಅದರಂತೆ ಜಯನಗರದಲ್ಲಿ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಇವತ್ತು ನಾವು ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಿದ್ದೀವಿ. ಮತ್ತು ಮೋದಿರವರ ಏನು ದರ್ಶಿನಿ ಅಂತಂದರೆ ಸಣ್ಣ ಮಕ್ಕಳಿಂದ ಮೋದಿರವರು ಬೆಳೆದು ಬಂದ ದಾರಿ, ಅದನ್ನು ಕೂಡ ಇವತ್ತು ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಇವತ್ತು ಇಲ್ಲೇ ನಾವು ಇನ್ಸ್ಟಾಲ್ಮೆಂಟ್ ಮಾಡಿದ್ದೀವಿ. ಇದನ್ನ ಉದ್ಘಾಟನೆ ಮಾಡೋಕ್ಕೆ ಸನ್ಮಾನ್ಯ ಆರ್ ಅಶೋಕ್ ಅವರು, ವಿರೋಧ ಪಕ್ಷ ನಾಯಕರು, ಮಾಜಿ ಸಚಿವರಂತ ಗೋವಿಂದ ಕಾರಜೋಳ ಬರ್ತಾ ಇದ್ದಾರೆ, ರವಿಕುಮಾರ್ ಬರ್ತಿದ್ದಾರೆ, ನಟರಾಜ್ ಅವರು ಮಾಜಿ ಮೇಯರ್ ಇದ್ದಾರೆ, ಸೋಮಶೇಖರ್ ಅವರು, ನಮ್ಮೆಲ್ಲ ಕಾರ್ಪೊರೇಟರ್ಗಳು, ಗೋವಿಂದ ನಾಯ್ಡುರವರು, ಚಂದ್ರಶೇಖರ್ ರಾಜರವರು ಎಲ್ಲರೂ ಕೂಡ ಇವತ್ತು ಇಲ್ಲಿ ಬಂದಿದ್ದಾರೆ. ಇನ್ನು ಬೆಂಗಳೂರು ದಕ್ಷಿಣದ ಎಲ್ಲ ಪದಾಧಿಕಾರಿ ಕೂಡ ಬಂದಿದ್ದಾರೆ. ಒಟ್ಟಾರೆ ಇವತ್ತಿಂದ ಇನ್ನು 10-15 ದಿವಸ ನಿರಂತರವಾಗಿ ನಾವು ಎಲ್ಲ ಕಡೆ ಸೇವೆಯನ್ನು ಮಾಡ್ತಾ ಇದ್ದೀವಿ. ಕೆಲವು ಕಡೆ ಅಕ್ಟೋಬರ್ 2 ಗಾಂಧಿ ಜಯಂತಿ ತನಕ ಇವತ್ತು ನಾವು ಸೇವೆಯನ್ನು ಮಾಡ್ತಾ ಇದ್ದೇವೆ. ಆ ದೃಷ್ಟಿಯಿಂದ ಪ್ರತಿನಿತ್ಯ ಒಂದು ವಾರ್ಡಲ್ಲಿ, ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ದಿನನಿತ್ಯ ನಮ್ಮದು ಸೇವಾ ಸಂಕಲ್ಪಗಳು ಕೆಲಸವನ್ನು ಮಾಡ್ತಾ ಇದ್ದೀವಿ. ರೋಗಿಗಳಿಗೆ ಟ್ರೀಟ್ಮೆಂಟ್ ಕೊಡುವಂಥ ಕೆಲಸಗಳಾಗಿರ್ಬೋದು, ಸ್ವಚ್ಛ ಭಾರತ್ ಕಾರ್ಯಕ್ರಮ ಆಗಿರ್ಬೋದು, ಸ್ಕೂಲ್ನ ಕ್ಲೀನ್ ಮಾಡುವಂಥ ಕಾರ್ಯಕ್ರಮ, ಅಡಾಪ್ಟ್ ಮಾಡುವಂಥ ಕಾರ್ಯಕ್ರಮಗಳು, ಅನೇಕ ಸಾಮಾಜಿಕ ಚಟುವಟಿಕೆಗಳನ್ನ ಇವತ್ತು ನರೇಂದ್ರ ಮೋದಿರವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಇವತ್ತು ಮಾಡ್ತಾ ಇದ್ದೀವಿ. ಮೋದಿರವರು ಹೇಳಿದ್ದಾರೆ ಸೇವೆಯನ್ನು ಮಾಡಿರಿ ಎಲ್ಲ ಕಾರ್ಯಕರ್ತರು ಅಂತ. ಆ ದೃಷ್ಟಿಯಿಂದ ರಾಜ್ಯಾಧ್ಯಕ್ಷರ ಒಂದು ಆದೇಶದ ಮೇರೆಗೆ ನಾವು ಮಾಡ್ತಾ ಇದ್ದೀವಿ ಸರ್.
ಸರ್, ಈಗ ಬ್ರಾಹ್ಮಣ ಕ್ರಿಶ್ಚಿಯನ್ ಕೂಡ ಒಂದು ಪದವನ್ನು ಹಾಕಿದ್ದಾರೆ, ಪ್ರತ್ಯೇಕ ಕೋಟ್ ಕೊಟ್ಟಿದ್ದಾರೆ ಜಾತಿ ಜನಾಂಗದ. ಅದ್ರ ವಿರುದ್ಧವಾಗಿ ಏನಾದರೂ ಹೋರಾಟ ಮಾಡ್ತಾ ಇದ್ದಾರೆ
ಸರ್, ಇವಾಗ ಒಟ್ಟಾರೆ ಬರೀ ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತಲ್ಲ, 47 ಜಾತಿಗಳು, ಆ ಎಲ್ಲ ಜಾತಿಗಳಲ್ಲೂ ಕೂಡ ಇವರು ಒಂದು ಪ್ರೋತ್ಸಾಹವನ್ನು ಮಾಡ್ತಿದ್ದಾರೆ, ಸೇರ್ಕೊಳ್ಳಿ ಕ್ರಿಶ್ಚಿಯನ್ಗೆ ಅಂತ. ಆ ದೃಷ್ಟಿಯಿಂದ ಮತಾಂತರಕ್ಕೆ ಅವರು ಸಹಕಾರವನ್ನು ಮಾಡ್ತಾರುವಂಥ ಕೆಲಸ ಎಲ್ಲೋ ಪ್ರೋತ್ಸಾಹನ ಮಾಡ್ತಾರೆ, ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ನೋಡಿ, ಗೌಡ ಒಕ್ಕಲಿಗ ಕ್ರಿಶ್ಚಿಯನ್, ಬ್ರಾಹ್ಮಣ ಕ್ರಿಶ್ಚಿಯನ್, ಕುರುಬ ಕ್ರಿಶ್ಚಿಯನ್, ಮತ್ತೆ ಯಾರು ಲಿಂಗಾಯತರು, ಶೆಟ್ರುಗಳು, ಯಾವ ರೆಡ್ಡಿಗಳು, ಎಲ್ಲದಲ್ಲೂ ಕೂಡ ಈ ಥರ ಮಾಡಿದ್ದಾರೆ.
ಲಿಂಗಾಯತ?
ಒಂದ್ಸಲಿ ಕನ್ವರ್ಟ್ ಆದ್ಮೇಲೆ ಅವ್ರು ಕನ್ವರ್ಟೆ, ಮತ್ತೆ ಯಾಕೆ ಸೇರಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಇದು ಮತಾಂಧತೆ ಮಾಡುವಂಥದ್ದು, ಇದು ಧರ್ಮಕ್ಕೆ ಬೇರೆ ಅನ್ಯ ಧರ್ಮಕ್ಕೆ ಸೇರ್ಕೊಳ್ಳುವಂಥ ಒಂದು ಪ್ರೋತ್ಸಾಹವನ್ನು ಕೊಡ್ತಿದ್ದಾರೆ ಇವತ್ತು ಸರ್ಕಾರವನ್ನು ಕೊಡ್ತಿದ್ದಾರೆ. ಜಾತಿ ಜಾತಿಗಳನ್ನ ಒಡೆದಾಕುವಂತ ಕೇಳ್ತಿದ್ದಾರೆ. ಎಲ್ಲ ಮಠಾಧೀಶರು, ಎಲ್ಲ ಜಾತಿಯ ಮುಖಂಡರು ಸಭೆ ಸೇರಿದ್ದಾರೆ. ಆ ಸಭೆಯಲ್ಲಿ ಒಂದು ನಿರ್ಣಯ ತಗೊಂಡಿದ್ದಾರೆ, ರಾಜ್ಯಪಾಲರಿಗೆ ಮನವಿಯನ್ನು ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಆ ಥರ ಮಾಡಬಾರ್ದು, ಅದು ತೆಗಿಬೇಕು ಅಂತ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಆ ದೃಷ್ಟಿಯಿಂದ ಇವತ್ತು ಬೆಸ್ಕಾಂ ಅವರಿಗೆ ಕೊಟ್ಟಿದ್ದಾರೆ. ಬೆಸ್ಕಾಂ ಅವ್ರು ಏನು ಮಾಡ್ತಿದ್ದಾರೆ, ಹೋಗ್ತಾರೆ ಅವ್ರ ಮನೆಗೆ ಹೋಗ್ತಾರೆ, 2 ಮೀಟ್ರ್ ಇತ್ತ, 3 ಮೀಟ್ರ್ ಇತ್ತ, 3 ಕಾರ್ಡ್ ಕೊಡ್ತಾರೆ. ಅವ್ರು ಏನು ಕೂಡ ಅವ್ರು ಚೆಕ್ ಮಾಡ್ತಾ ಇಲ್ಲ. 1 ಮೀಟ್ರ್ ಇದ್ದರೆ ಒಂದು ಸ್ಟಿಕ್ಕರನ್ನು ಕೊಡ್ತಿದ್ದಾರೆ, ನೀವೇ ಎಂಟ್ರಿ ಮಾಡಿ ಅಂತ ಕೊಡ್ತಾ ಇದ್ದಾರೆ. ಯಾವ್ಯಾವ್ದು ಕೋಟಿ ಕೋಟಿ ಖರ್ಚು ಮಾಡಿ ಇವಾಗ ಏನು ಜನಗಣತಿ ದುಡ್ಡು ಖರ್ಚು ಮಾಡ್ತಿದ್ದಾರೆ, ಎಲ್ಲ ಕೂಡ ಇವತ್ತು ವೇಸ್ಟ್ ಆಗ್ತಿದೆ ಈ ಸರ್ಕಾರದಲ್ಲಿ ಮಾಡ್ತಿದ್ದಾರೆ. ಅದರಿಂದ ದಯಮಾಡಿ ಇದನ್ನ ತೆಗಿಬೇಕು ಅಂತ ನಾನು ಕೇಳ್ಕೊತೀನಿ.
ಕಳೆದ ವಾರ ಮುಖ್ಯಮಂತ್ರಿಗಳು ಸಭೆ ಮಾಡಿ ಬೆಂಗಳೂರಿನ ಕಾಂಗ್ರೆಸ್ ಶಾಸಕರಿಗೆ 50 ಕೋಟಿಯನ್ನು ರಿಲೀಸ್ ಮಾಡಿದ್ದಾರೆ ಸರ್. ಬಿಜೆಪಿ ಶಾಸಕರಿಗೆ ಏನಾದ್ರು ರಿಲೀಸ್ ಮಾಡಿದ್ದಾರೆ 25 ಕೋಟಿ ಅಂತ ಹೇಳ್ತಿದ್ರು, ಬಂದಿದೆ
ಈಗ ಬ್ರಾಂಡ್ ಬೆಂಗಳೂರು ಪರಿಕಲ್ಪನೆ ಏನು? ಬ್ರಾಂಡ್ ಬೆಂಗಳೂರು ಅಂದರೆ BJP MLAಗಳು, ಕಾಂಗ್ರೆಸ್ MLAಗಳೆಲ್ಲ ಗೆದ್ದ ಮೇಲೆ ಎಲ್ಲರೂ MLA, ಈ ಸರ್ಕಾರದ ಶಾಸಕರು. ಈ ಬೆಂಗಳೂರು ಅಭಿವೃದ್ಧಿ ಚೆನ್ನಾಗಿರಬೇಕು ಅಂದರೆ ಕಾಂಗ್ರೆಸ್ಸು BJP ಅಂತ ಏನೂ ಮಾಡಬಾರ್ದು, ಸಮಗ್ರವಾಗಿ ಬೆಂಗಳೂರು ಡೆವಲಪ್ಮೆಂಟ್ ಆಗಬೇಕು. ಆ ದೃಷ್ಟಿಯಿಂದ ಒಂದು ಕಡೆ ರೋಡ್ ಚೆನ್ನಾಗಿರಬೇಕು ಕಾಂಗ್ರೆಸ್ MLAಗಳು, ಒಂದು ಕಡೆ BJP MLA road ಗುಂಡಿಗಳಾಗಿರಬೇಕು ಅಂತ ಸರಿಯಲ್ಲ ಇದು. ಎಲ್ಲರಿಗೂ ಈಕ್ವಲ್ ಕೊಡಿ. ನಿಮ್ಮ ಬ್ರ್ಯಾಂಡ್ ಬೆಂಗಳೂರನ್ನ ಸಹಕಾರ ಮಾಡ್ತಾ ಇದ್ದೀವಿ ಶಾಸಕರು, ಮಾಡಿ ಒಳ್ಳೇದು ಕೆಲಸ ಮಾಡಿ. ಅದು ಬಿಟ್ಟು ನೀವು 25 ಲಕ್ಷ ರೂಪಾಯಿ 25 ಕೋಟಿ ಜಯನಗರಕ್ಕೆ ಕೊಡ್ತೀರಾ, 50 ಕೋಟಿ BTMಗೆ ಕೊಡ್ತೀರಾ. ಜನ ಏನು ಅನ್ಕೊಂತಾರೆ? ತಾರತಮ್ಯ ಏನು? ಎಲ್ಲ ಬ್ರ್ಯಾಂಡ್ ಬೆಂಗಳೂರೇ. ಇಲ್ಲ ಅಷ್ಟು ಮಾತ್ರ ನೀವು ಬ್ರ್ಯಾಂಡ್ ಬೆಂಗಳೂರು ಮಾಡಿ, ಇದೆಲ್ಲ ಬಿಟ್ಬಿಡಿ ಇದನ್ನ. ಇಲ್ಲ ಬ್ರ್ಯಾಂಡ್ ಬೆಂಗಳೂರನ್ನ ನೀವು ಮಾಡಿದ್ಮೇಲೆ ಈಕ್ವಲ್ ಆಗಿ ನೀವು ಕೊಡಬೇಕು ಅಂತ ನಾನು ಕೇಳ್ಕೊತೀನಿ ಸರ್. ಸರ್, ಈ ದಿನ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿರವರ ಹುಟ್ಟುಹಬ್ಬ ಪ್ರಯುಕ್ತ ಇಡೀ 75 ವರ್ಷದ ಹುಟ್ಟುಹಬ್ಬ ಇಡೀ ದೇಶದಲ್ಲಿ ಇವತ್ತು ಎಲ್ಲ ಕಾರ್ಯಕರ್ತರು ಬಹಳ ಹುಮ್ಮಸ್ಸಿಂದ ಪಬ್ಲಿಕ್ ಸರ್ವಿಸನ್ನು ಮಾಡ್ತಾ ಇದ್ದಾರೆ. ಏನು ನಾವು ಇವತ್ತು ನಾವೇನು ಅನ್ಕೊಂಡಿದ್ವಿ, ಪ್ರತಿ ವಾರ್ಡಲ್ಲಿ ವಾರ್ಡ್ ಶಾ, ಪ್ರತಿ ಬೂತ್ ಶಾದಲ್ಲಿ ಇವತ್ತು ಎಲ್ಲ ಕಡೆ ಕೆಲಸವನ್ನು ಮಾಡ್ತಾರೆ. ಅದರಂತೆ ಜಯನಗರದಲ್ಲಿ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಇವತ್ತು ನಾವು ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಿದ್ದೀವಿ. ಮತ್ತು ಮೋದಿರವರ ಏನು ದರ್ಶಿನಿ ಅಂತಂದರೆ ಸಣ್ಣ ಮಕ್ಕಳಿಂದ ಮೋದಿರವರು ಬೆಳೆದು ಬಂದ ದಾರಿ, ಅದನ್ನು ಕೂಡ ಇವತ್ತು ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಇವತ್ತು ಇಲ್ಲೇ ನಾವು ಇನ್ಸ್ಟಾಲ್ಮೆಂಟ್ ಮಾಡಿದ್ದೀವಿ. ಇದನ್ನ ಉದ್ಘಾಟನೆ ಮಾಡೋಕ್ಕೆ ಸನ್ಮಾನ್ಯ ಆರ್ ಅಶೋಕ್ ಅವರು, ವಿರೋಧ ಪಕ್ಷ ನಾಯಕರು, ಮಾಜಿ ಸಚಿವರಂತ ಗೋವಿಂದ ಕಾರಜೋಳ ಬರ್ತಾ ಇದ್ದಾರೆ, ರವಿಕುಮಾರ್ ಬರ್ತಿದ್ದಾರೆ, ನಟರಾಜ್ ಅವರು ಮಾಜಿ ಮೇಯರ್ ಇದ್ದಾರೆ, ಸೋಮಶೇಖರ್ ಅವರು, ನಮ್ಮೆಲ್ಲ ಕಾರ್ಪೊರೇಟರ್ಗಳು, ಗೋವಿಂದ ನಾಯ್ಡುರವರು, ಚಂದ್ರಶೇಖರ್ ರಾಜರವರು ಎಲ್ಲರೂ ಕೂಡ ಇವತ್ತು ಇಲ್ಲಿ ಬಂದಿದ್ದಾರೆ. ಇನ್ನು ಬೆಂಗಳೂರು ದಕ್ಷಿಣದ ಎಲ್ಲ ಪದಾಧಿಕಾರಿ ಕೂಡ ಬಂದಿದ್ದಾರೆ. ಒಟ್ಟಾರೆ ಇವತ್ತಿಂದ ಇನ್ನು 10-15 ದಿವಸ ನಿರಂತರವಾಗಿ ನಾವು ಎಲ್ಲ ಕಡೆ ಸೇವೆಯನ್ನು ಮಾಡ್ತಾ ಇದ್ದೀವಿ. ಕೆಲವು ಕಡೆ ಅಕ್ಟೋಬರ್ 2 ಗಾಂಧಿ ಜಯಂತಿ ತನಕ ಇವತ್ತು ನಾವು ಸೇವೆಯನ್ನು ಮಾಡ್ತಾ ಇದ್ದೇವೆ. ಆ ದೃಷ್ಟಿಯಿಂದ ಪ್ರತಿನಿತ್ಯ ಒಂದು ವಾರ್ಡಲ್ಲಿ, ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ದಿನನಿತ್ಯ ನಮ್ಮದು ಸೇವಾ ಸಂಕಲ್ಪಗಳು ಕೆಲಸವನ್ನು ಮಾಡ್ತಾ ಇದ್ದೀವಿ. ರೋಗಿಗಳಿಗೆ ಟ್ರೀಟ್ಮೆಂಟ್ ಕೊಡುವಂಥ ಕೆಲಸಗಳಾಗಿರ್ಬೋದು, ಸ್ವಚ್ಛ ಭಾರತ್ ಕಾರ್ಯಕ್ರಮ ಆಗಿರ್ಬೋದು, ಸ್ಕೂಲ್ನ ಕ್ಲೀನ್ ಮಾಡುವಂಥ ಕಾರ್ಯಕ್ರಮ, ಅಡಾಪ್ಟ್ ಮಾಡುವಂಥ ಕಾರ್ಯಕ್ರಮಗಳು, ಅನೇಕ ಸಾಮಾಜಿಕ ಚಟುವಟಿಕೆಗಳನ್ನ ಇವತ್ತು ನರೇಂದ್ರ ಮೋದಿರವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಇವತ್ತು ಮಾಡ್ತಾ ಇದ್ದೀವಿ. ಮೋದಿರವರು ಹೇಳಿದ್ದಾರೆ ಸೇವೆಯನ್ನು ಮಾಡಿರಿ ಎಲ್ಲ ಕಾರ್ಯಕರ್ತರು ಅಂತ. ಆ ದೃಷ್ಟಿಯಿಂದ ರಾಜ್ಯಾಧ್ಯಕ್ಷರ ಒಂದು ಆದೇಶದ ಮೇರೆಗೆ ನಾವು ಮಾಡ್ತಾ ಇದ್ದೀವಿ ಸರ್.
ಸರ್, ಈಗ ಬ್ರಾಹ್ಮಣ ಕ್ರಿಶ್ಚಿಯನ್ ಕೂಡ ಒಂದು ಪದವನ್ನು ಹಾಕಿದ್ದಾರೆ, ಪ್ರತ್ಯೇಕ ಕೋಟ್ ಕೊಟ್ಟಿದ್ದಾರೆ ಜಾತಿ ಜನಗಣತಿ ಅದ್ರ ವಿರುದ್ಧವಾಗಿ ಏನಾದರೂ ಹೋರಾಟ ಮಾಡ್ತಾ ಇದ್ದಾರೆ
ಸರ್, ಇವಾಗ ಒಟ್ಟಾರೆ ಬರೀ ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತಲ್ಲ, 47 ಜಾತಿಗಳು, ಆ ಎಲ್ಲ ಜಾತಿಗಳಲ್ಲೂ ಕೂಡ ಇವರು ಒಂದು ಪ್ರೋತ್ಸಾಹವನ್ನು ಮಾಡ್ತಿದ್ದಾರೆ, ಸೇರ್ಕೊಳ್ಳಿ ಕ್ರಿಶ್ಚಿಯನ್ಗೆ ಅಂತ. ಆ ದೃಷ್ಟಿಯಿಂದ ಮತಾಂತರಕ್ಕೆ ಅವರು ಸಹಕಾರವನ್ನು ಮಾಡ್ತಾರೋ ಕೆಲಸ ಎಲ್ಲೋ ಪ್ರೋತ್ಸಾಹನ ಮಾಡ್ತಾರೆ, ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ನೋಡಿ, ಗೌಡ, ಒಕ್ಕಲಿಗ ಕ್ರಿಶ್ಚಿಯನ್, ಬ್ರಾಹ್ಮಣ ಕ್ರಿಶ್ಚಿಯನ್, ಕುರುಬ ಕ್ರಿಶ್ಚಿಯನ್, ಮತ್ತೆ ಯಾರು ಲಿಂಗಾಯತರು, ಶೆಟ್ರುಗಳು, ಯಾವ ರೆಡ್ಡಿಗಳು ಎಲ್ಲದಲ್ಲೂ ಕೂಡ ಈ ಥರ ಮಾಡಿದ್ದಾರೆ.
ಲಿಂಗಾಯತ.
ಒಂದ್ಸಲಿ ಕನ್ವರ್ಟ್ ಆದ್ಮೇಲೆ ಅವ್ರು ಕನ್ವರ್ಟೆ, ಮತ್ತೆ ಯಾಕೆ ಸೇರಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಇದು ಮತಾಂಧತೆ ಮಾಡುವಂಥದ್ದು, ಇದು ಧರ್ಮಕ್ಕೆ ಬೇರೆ ಅನ್ಯ ಧರ್ಮಕ್ಕೆ ಸೇರ್ಕೊಳ್ಳುವಂಥ ಒಂದು ಪ್ರೋತ್ಸಾಹವನ್ನು ಕೊಡ್ತಿದ್ದಾರೆ ಇವತ್ತು ಸರ್ಕಾರವನ್ನು ಕೊಡ್ತಿದ್ದಾರೆ. ಜಾತಿ ಜಾತಿಗಳನ್ನ ಒಡೆದಾಕುವಂತ ಕೇಳ್ತಿದ್ದಾರೆ. ಎಲ್ಲ ಮಠಾಧೀಶರು, ಎಲ್ಲ ಜಾತಿಯ ಮುಖಂಡರು ಸಭೆ ಸೇರಿದ್ದಾರೆ. ಆ ಸಭೆಯಲ್ಲಿ ಒಂದು ನಿರ್ಣಯ ತಗೊಂಡಿದ್ದಾರೆ, ರಾಜ್ಯಪಾಲರಿಗೆ ಮನವಿಯನ್ನು ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಆ ಥರ ಮಾಡಬಾರ್ದು, ಅದು ತೆಗಿಬೇಕು ಅಂತ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಆ ದೃಷ್ಟಿಯಿಂದ ಇವತ್ತು ಬೆಸ್ಕಾಂ ಅವರಿಗೆ ಕೊಟ್ಟಿದ್ದಾರೆ. ಬೆಸ್ಕಾಂ ಅವ್ರು ಏನು ಮಾಡ್ತಿದ್ದಾರೆ, ಹೋಗ್ತಾರೆ ಅವ್ರ ಮನೆಗೆ ಹೋಗ್ತಾರೆ, 2 ಮೀಟ್ರ್ ಇತ್ತ 3 ಮೀಟ್ರ್ ಇತ್ತ 3 ಕಾರ್ಡ್ ಕೊಡ್ತಾರೆ. ಅವ್ರು ಏನು ಕೂಡ ಅವ್ರು ಚೆಕ್ ಮಾಡ್ತಾ ಇಲ್ಲ. 1 ಮೀಟ್ರ್ ಇದ್ದರೆ ಒಂದು ಸ್ಟಿಕ್ಕರನ್ನು ಕೊಡ್ತಾರೆ, ನೀವೇ ಎಂಟ್ರಿ ಮಾಡಿ ಅಂತ ಕೊಡ್ತಾ ಇದ್ದಾರೆ. ಯಾವ್ಯಾವ್ದು ಕೋಟಿ ಕೋಟಿ ಖರ್ಚು ಮಾಡಿ ಇವಾಗ ಏನು ಜನಗಣತಿ ದುಡ್ಡು ಖರ್ಚು ಮಾಡ್ತಿದ್ದಾರೆ, ಎಲ್ಲ ಕೂಡ ಇವತ್ತು ವೇಸ್ಟ್ ಆಗ್ತಿದೆ ಈ ಸರ್ಕಾರದಲ್ಲಿ ಮಾಡ್ತಿದ್ದಾರೆ. ಅದರಿಂದ ದಯಮಾಡಿ ಇದನ್ನ ತೆಗಿಬೇಕು ಅಂತ ನಾನು ಕೇಳ್ಕೊತೀನಿ.
ಕಳೆದ ವಾರ ಮುಖ್ಯಮಂತ್ರಿಗಳು ಸಭೆ ಮಾಡಿ ಬೆಂಗಳೂರಿನ ಕಾಂಗ್ರೆಸ್ ಶಾಸಕರಿಗೆ 50 ಕೋಟಿಯನ್ನು ರಿಲೀಸ್ ಮಾಡಿದ್ದಾರೆ ಸರ್. ಬಿಜೆಪಿ ಶಾಸಕರಿಗೆ ಏನಾದ್ರು ರಿಲೀಸ್ ಮಾಡಿದ್ದಾರೆ 25 ಕೋಟಿ ಅಂತ ಹೇಳ್ತಿದ್ರು, ಬಂದಿದೆ.
ಈಗ ಬ್ರಾಂಡ್ ಬೆಂಗಳೂರು ಪರಿಕಲ್ಪನೆ ಏನು? ಬ್ರಾಂಡ್ ಬೆಂಗಳೂರು ಅಂದರೆ BJP ಕಾರ MLAಗಳು, ಕಾಂಗ್ರೆಸ್ MLAಗಳೆಲ್ಲ ಗೆದ್ದ ಮೇಲೆ ಎಲ್ಲರೂ MLA, ಈ ಸರ್ಕಾರದ ಶಾಸಕರು. ಈ ಬೆಂಗಳೂರು ಅಭಿವೃದ್ಧಿ ಚೆನ್ನಾಗಿರಬೇಕು ಅಂದರೆ ಕಾಂಗ್ರೆಸ್ಸು BJP ಅಂತ ಏನೂ ಮಾಡಬಾರ್ದು, ಸಮಗ್ರವಾಗಿ ಬೆಂಗಳೂರು ಡೆವಲಪ್ಮೆಂಟ್ ಆಗಬೇಕು. ಆ ದೃಷ್ಟಿಯಿಂದ ಒಂದು ಕಡೆ ರೋಡ್ ಚೆನ್ನಾಗಿರಬೇಕು ಕಾಂಗ್ರೆಸ್ MLAಗಳು, ಒಂದು ಕಡೆ BJP MLA road ಗುಂಡಿಗಳಾಗಿರಬೇಕು ಅಂತ ಸರಿಯಲ್ಲ ಇದು. ಎಲ್ಲರಿಗೂ ಈಕ್ವಲ್ ಕೊಡಿ. ನಿಮ್ಮ ಬ್ರ್ಯಾಂಡ್ ಬೆಂಗಳೂರನ್ನ ಸಹಕಾರ ಮಾಡ್ತಾ ಇದ್ದೀವಿ ಶಾಸಕರು, ಮಾಡಿ ಒಳ್ಳೆ ಕೆಲಸ ಮಾಡಿ. ಅದು ಬಿಟ್ಟು ನೀವು 25 ಲಕ್ಷ ರೂಪಾಯಿ, 25 ಕೋಟಿ ಜಯನಗರಕ್ಕೆ ಕೊಡ್ತೀರಾ, 50 ಕೋಟಿ BTMಗೆ ಕೊಡ್ತೀರಾ. ಜನ ಏನು ಅನ್ಕೊಂತಾರೆ? ತಾರತಮ್ಯ ಏನು? ಎಲ್ಲ ಬ್ರ್ಯಾಂಡ್ ಬೆಂಗಳೂರೇ. ಇಲ್ಲ ಅಷ್ಟು ಮಾತ್ರ ನೀವು ಬ್ರ್ಯಾಂಡ್ ಬೆಂಗಳೂರು ಮಾಡಿ, ಇದೆಲ್ಲ ಬಿಟ್ಬಿಡಿ ಇದನ್ನ. ಇಲ್ಲ ಬ್ರ್ಯಾಂಡ್ ಬೆಂಗಳೂರನ್ನ ನೀವು ಮಾಡಿದ್ಮೇಲೆ ಈಕ್ವಲ್ ಆಗಿ ನೀವು ಕೊಡಬೇಕು ಅಂತ ನಾನು ಕೇಳ್ಕೊತೀನಿ ಸರ್.